ತೇಜಸ್ವಿಯನ್ನು ನಾನು ಮೊದಲು ಕಂಡ ರೀತಿ ವಿಶೇಷವಾದದ್ದು.
ಅಂದರೆ ಮೈಸೂರಲ್ಲಿ ಅಲ್ಲಿ ಬಂದು ನೋಡಿದ್ರೆ ಕಾಲೇಜ್ ಪೂರ್ತಿ ಎಲ್ಲರೂ ಗುಸುಗುಸು, ಗೋಡೆಗಳು ಸುತ್ತ ತೇಜಸ್ವಿ ಅಂತ ಹೇಳ್ತಾವ ಅನ್ನೋ ಮಟ್ಟಿಗೆ ಗುಸುಗುಸು.
ಒಂಥರ ಮೂಡಿ.
ಅಲ್ರಿ ತೇಜಸ್ವಿ, ಹೋಗಿ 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 ನೀವು ಈ ರಾಜ್ಯದಲ್ಲಿ ಎಲ್ಲೂ ಜಾಗ ಇಲ್ಲ ಅಂತ ಮೂಡಿಗೆರೆಗೆ ಬಂದುಬಿಟ್ಟಿದ್ದೀರಲ್ರಿ.
ಅಂಧಾನುಕರಣೆಗೆ ಎಂದೂ ಬಂಧಿತರಾಗದೆ ನಿರಂತರ ಪ್ರಯೋಗಾನ್ವೇಷಣೆಯಲ್ಲಿ ತೊಡಗಿದವರು.
ಗುದ್ದಾಡ್ರೈತೆ ನಾನು, ಅದ್ರಾಗೇನು ಅನುಮಾನ ಬೇಡ.
ಚಾರ್ಮಡಿ ಅಂದರೆ ಸ್ವಲ್ಪ ಪ್ರೀತಿ ಇತ್ತು ಅವರಿಗೆ. ಹಿಂದೆ ಓಡಾಡೋದು ಎಲ್ಲ, ಸ್ಕೂಟ್ರ್ ಹಾಕೊಂಡು ಹೋಗೋದು.
ತೇಜಸ್ವಿ ಬರೋವರೆಗೆ ಸಾಹಿತಿನೂ ಆಗಿದ್ದುಕೊಂಡು ವಿಜ್ಞಾನಿಯೂ ಆಗಿದ್ದವರು ಅಂದರೆ ಅವರೊಬ್ಬರೇ.
ಎಲ್ಲೋ ಮನಸ್ಸು, ಸಿಟ್ಟು, ವಿಕ್ಷಿಪ್ತತೆಗಳ ಮೊತ್ತದಂತೆ ಕಂಡುಬರುತ್ತಿದ್ದ ತೇಜಸ್ವಿ ಹಲವು ಗುಣಗಳ ರಸಪಾಕ.
ಅವರ ಕೈಯಲ್ಲಿ ನೀವು ಕಾಫಿ ಕುಡಿಬೇಕಾಯಿತು, ಬ್ಯೂಟಿಫುಲ್ ಕಾಫಿ ಮಾಡೋರು.
ನಮ್ಮ ಕನ್ನಡ ಮೇಷ್ಟ್ರುಗಳಿಗೆಲ್ಲ ಕುವೆಂಪು ಮಹಾಗಂಭೀರ ಅಲ್ಲ, ತೇಜಸ್ವಿ ಅಪ್ಪನಿಗೆ ಒಳ್ಳೆಯ ಹೆಸರು ತರೋನಲ್ಲ ಅನ್ನೋ ಥರನೇ ಇತ್ತು ಎಲ್ಲರ ಭಾವನೆಯಲ್ಲಿ.
ಲೋಫರ್ಗಳು, ಶನಿಗಳು, ಕಳ್ಮುಂಡೆಗಂಟ್ರು, ಅವರು ಇವರು, ದರಿದ್ರದವು, ಇಂಥವೆಲ್ಲ ಪದಗಳನ್ನ ಬಳಸಿ ಚೆನ್ನಾಗಿ ಬೈಯೋರು.
ಅಂಥ ಸ್ನೇಹ ಇದ್ದಾಗ ಒಂದಿನ ಲಂಕೇಶ್ ತೆಗೆದು ನೋಡಿದ್ರೆ ತೇಜಸ್ವಿ ವಿರುದ್ಧ ಒಂದು ಲೇಖನ ಬರೆದಿತ್ತು.
ನೀವು ಪ್ರಶಸ್ತಿಗಾಗಿ ಬರಿತಾ ಇದ್ದೀರೋ, ಓದುಗರಿಗಾಗಿ ಬರಿತಾ ಇದ್ದೀರೋ?
ರೈಟರ್ಸ್ ರಾಯಲ್ಟಿ ಕೊಡೋಕೆ ಒಬ್ಬರು ತಯಾರಿರಲಿಲ್ಲ.
ಬಸ್ಸಿನ ಫುಟ್ ಬೋರ್ಡ್ ಮೇಲೆ ಕೂತ್ಕೊಂಡು ಬೆಂಗಳೂರಿಗೆ ಹೋಗಿ ಚಳುವಳಿ ಮಾಡಿ ಬಂದಿದ್ದಾರೆ.
ಇಷ್ಟೆಲ್ಲ ರೂಪಗಳನ್ನು ಒಂದೇ ಜೀವಮಾನದಲ್ಲಿ ಧರಿಸಿ ಅತಿ ಸಾಮಾನ್ಯನಂತೆ ಬಾಳಿದ ಅಸಾಮಾನ್ಯ ವ್ಯಕ್ತಿ.
ಕುವೆಂಪು ಅಂತ ಅವರೊಬ್ಬ ಮಗ ಹೇಗೋ ಬದುಕ್ಬಿಡೋಕ್ಕಾಗಲ್ಲ.